ಒಂದ್ ನಿಮಿಷ, ಹೋಸಲ್ ಇವ್ರು ಹಿಂಗೆ ಮಾಡಿದ್ರು.
ಏನಂತ ಹಾಕಿದ್ದಾರೆ? ಕಾಡು ಆನೆ ಇದೆ ಅಂತ ಹಾಕಿದ್ದಾರೆ.
ಒಂದ್ ನಿಮಿಷ, ಒಂದ್ ನಿಮಿಷ.
ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು! ನಿರ್ಲಕ್ಷ್ಯ ತೋರಿದ ಅರಣ್ಯ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ! ನಿರ್ಲಕ್ಷ್ಯ ತೋರಿದ ಅರಣ್ಯ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ! ಬೇಕೇ ಬೇಕು! ಬೇಕೇ ಬೇಕು! ಅಯ್ಯಯ್ಯೋ, ಅಯ್ಯಯ್ಯೋ! ಅಯ್ಯಯ್ಯೋ, ಅಯ್ಯಯ್ಯೋ! ಬೇಕೇ ಬೇಕು! ಬೇಕು!
ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಅರಣ್ಯ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ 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 ಧಿಕ್ಕಾರ. ನಿರ್ಲಕ್ಷ್ಯ ತೋರಿದ ಅರಣ್ಯ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ನಿರ್ಲಕ್ಷ್ಯ ತೋರಿದ ಅರಣ್ಯ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ. ಅರಣ್ಯ ಅಧಿಕಾರಿಗಳಿಗೆ.
ಅನ್ನ ಎಲ್ಲ ಒಬ್ಬಳನೆ ಕೊಂದಕ್ತಲ್ಲ ಅಲ್ಲ ಇದ್ಯಾಕಕ್ಕೆ ಬಂದಾಗ ಹಿಂಗಾಗಂಗಿಲ್ಲ. ಫಸ್ಟ್ ಬೇಕಾದ್ರೆ ಅದು ತೊಂದರೆ ಕಣಿ. ಈಗ ಅದಂಗೆ.
ಗೆಲ್ಲುವ ತನಕ ಹೋರಾಟ, ಗೆಲ್ಲುವ ತನಕ ಹೋರಾಟ. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ಸದ್ಯಕ್ಕೆ ಅರಣ್ಯ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಸದ್ಯಕ್ಕೆ ಅರಣ್ಯ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಹೇಳಿ ಧಿಕ್ಕಾರ. ಎಂಎಲ್ಎಗಳಿಗೆ ಹೇಳಿ ಧಿಕ್ಕಾರ. ಎಂಎಲ್ಎಗಳಿಗೆ ಹೇಳಿ ಧಿಕ್ಕಾರ. ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿ ಗಾಡಿ ಬರಕ. ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಶಾಸಕರಿಗೆ ಹೇಳಿ ಧಿಕ್ಕಾರ, ಸಂಸದರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ನಾವು ನಮ್ಮ ಕ್ಷೇತ್ರದಲ್ಲಿ ಇನ್ಸಿಡೆಂಟ್ ಆದ್ಮೇಲೆ ನಾನು ಲೆಟರ್ ಕೊಟ್ಟಿದ್ದು ಎಲ್ಲ ಇದೆ ಕೇಳಪ್ಪ. ಆದೇಶ ಮಾಡಿಸ್ಕೊಟ್ಟಿದ್ದು ನಿನ್ನೆ ಬಹಳ ಟ್ರೈ ಮಾಡಿದ್ದಾರೆ. ನಿನ್ನೆ ಮಾಡಿ ನಿನ್ನೆ ಎರಡು ಜನ ಫಾರೆಸ್ಟ್
ಅವ್ರು ಸಾಯಿಸ್ಬೇಕು, ಅವ್ರನ್ನೇ ಸಾಯಿಸ್ಬೇಕು ಫಸ್ಟ್.
ಮತ ಬಂದಾಗ ಏ ಇರಪ್ಪ ಇಲ್ಲಿ.
ಅವ್ರು ಮಾತಾಡಿ ಮುಗಿಲಿ, ಆಮೇಲೆ ನಾವು ಮಾತಾಡೋಣ. ಶೂಟ್ ಮಾಡಿ ಸಾಯಿಸಗಳು.
ಮಾತಾಡಬೇಡಿ,
ಸಾಯಂಕಾಲ ಡಾಕ್ಟರ್ ಏನ್ ನೋಡಿ ಕೂಡ ಚೇಸ್ ಮಾಡ್ಕೊ ಬಂದಿದೆ. ಆಮೇಲೆ ಒಂದ್ ಆನೆ ಹಿಡಿಯಕ್ ಹೋಗಿದ್ದು 3 ಕಿಲೋಮೀಟರ್ ಓಡಿದೆ ಹೆದ್ರಿ. ಇದಕ್ಕೆ ಮದ ಬಂದಾಗ 1ಕ್ಕೆ 100 ಪಟ್ಟು ಶಕ್ತಿ ಬರ್ತದೆ, ಅದು ಆಗಿಲ್ಲ. ಆಮೇಲೆ ಮತ್ತೊಬ್ರು ಡಾಕ್ಟರ್
ಮಾತಾಡಬೇಡಿ, ಕೇಳಿಸ್ಕೊಳ್ಳಿ ದಯಮಾಡಿ.
ಮತ್ತೆ ಬೇರೆ ಇನ್ನೊಬ್ರು ಶಾಸಕರು ಕರೆಸಿ ನಿನ್ನೆ ಬಹಳ ಟ್ರೈ ಮಾಡಿದ್ರು. ಅದು ಗುಡ್ಡ ಕಾಡಲ್ಲಿ ನಿನ್ನೆ ನಮ್ ಒಂದು ಅರ್ಧ ಪಾಸ್ ಆಗಿದೆ.
ಚಂದ್ರಣ್ಣ ಚಂದ್ರಣ್ಣ ಚಂದ್ರಣ್ಣ,
ರಾತ್ರಿ 1:30ಕ್ಕೆ ವಾಪಸ್ ಬಂದಿದೆ ಇದೇ ಆನೆ.
ಮನೋಜ್ ಮನೋಜ್
ವಾಪಸ್ ಬಂದಿದೆ.
ಮಾತಾಡೋದಕ್ಕೆ ಸುಮ್ಮನೆ ಇರಿ, ಸುಮ್ಮನೆ ಇರಿ, ಮಾತಾಡೋದಕ್ಕೆ ಸುಮ್ಮನೆ ಇರಿ. ಒಂದ್ ನಿಮಿಷ ಮಾತಾಡಬೇಡಿ, ಒಂದ್ ನಿಮಿಷ ಮಾತಾಡಿ, ಒಂದ್ ನಿಮಿಷ, ಒಂದ್ ನಿಮಿಷ.
ಅವರೇ ಹಿಡ್ಕೊಂಡ್ ಬಂದ ಎಲ್ಲ ಇದ್ ಮಾಡಿದಾರೆ, ಯಾರಿಗೆ ಗೊತ್ತಾ?
ಎರಡು ಫಾರೆಸ್ಟ್ ಒಂದು ಅವರು ಲಕ್ಕಿಲಿ ಎಸ್ಕೇಪು.
ಅಣ್ಣ ತೊಳ್ಬೇಡಿ ಅಣ್ಣ, ದಯವಿಟ್ಟು ಇಲ್ಲಿ ಬಾಡಿ ಇದೆ.
ಇನ್ನೆರಡು ಜನ ಫಾರೆಸ್ಟ್ ಅವರು ಮರ ಹತ್ತಿ ಉಳ್ಕೊಂಡಿದ್ದಾರೆ. ಆ ಮರನೂ ಬಂದು ಚುಚ್ಚಿದೆ ಆನೆ. ಆಮೇಲೆ ಮತ್ತೆ ಅದು ಮದ ಬಂದಾಗ ಸ್ವಲ್ಪ ಹತ್ರ ಹೋಗಕ್ಕೆ ಭಯ ಬೀಳ್ತಾರೆ. 3-4 ಆನೆನೇ ಹೆದುರು ಓಡಿದೆ. ಸಾಕಾನೆ ಏನ್ ಹಿಡಿಯಕ್ ತಂದಿದ್ರು ಅದ್ 3 ಕಿಲೋಮೀಟರ್ ದೂರ ಹೋಗಿ ಅದನ್ನು ಹುಡ್ಕೊಂಡು ತಂದು ಇವತ್ತು ನಿನ್ನೆ ಅದನ್ನ ಟ್ರೇಸ್ ಔಟ್ ಮಾಡಿ ನೈಟ್ ಡ್ರೋನ್ ಕ್ಯಾಮೆರಾ ತಗೊಬಂದು ನೈಟ್ ವಿಷನ್ದು ಪತ್ತೆ ಹಚ್ಚಿ ಪರದೇಶಪ್ಪನ ಮಠ ದಾಟಿ ಹೋಗಿದ್ದು. ಮತ್ತೆ ಬೆಳಿಗ್ಗೆ 1:30ಕ್ಕೆ ತಿರುಗಿ ವಾಪಸ್ ಬಂದು ನಮ್ ಕಡವಂತಿ ಭಾಗದಲ್ಲೇ ಬಂದು ಒಂದ್ ಜಾಗದಲ್ಲಿ ನೀರು ಕುಡಿದು ತೋಟಕ್ಕೆ ಬಂದಿದೆ. ಅದನ್ನ ಟ್ರೇಸ್ ಔಟ್ ಮಾಡ್ಕೊಂಡು ಅದು ಶೂಟ್ ಮಾಡ್ಬೇಕಾದ್ರೆ ಸ್ವಲ್ಪ ಮಟ್ಟ ಜಾಗ ಬೇಕು, ಅವರು ಸೇಫ್ಟಿನೂ ನೋಡ್ಕೋಬೇಕು ಮಾಡಿದ್ದಾರೆ. ಇವತ್ತವರೆಗೂ ಈಗ ಇವತ್ತು ಹಿಡಿದಿದ್ದು ಸೇರಿ ಒಟ್ಟು 6 ಆನೆಗಳನ್ನ ಹಿಡ್ಸಿದ್ವಿ ನಾವು. ಇನ್ನೂ ಒಂದು ಹಿಡಿಬೇಕು ಅಂತ ಬೆಳಿಗ್ಗೆ ಈಗಾಗಲೇ ಫಾರೆಸ್ಟ್ ಮಿನಿಸ್ಟರ್ಗೆ ಎಲ್ರಿಗೂ ನಾವು ಮಾತಾಡಿದೀವಿ. ಒಂದು ಪಾಸ್ ಆಗಿದೆ ಮುತ್ತೋಡಿ ಕಡೆ. ಇವು ಮೂರಲ್ಲಿ 3 ಕಡೆ ಚಂದ್ರ ಮಾಡಿ ಒಂದು ಫಾರೆಸ್ಟ್ ಮುತ್ತೋಡಿ ಪಾಸ್ ಆಗಿದೆ. ಇನ್ನು 2 ಉಳ್ಕೊಂಡಿದ್ದಾವೆ. ಒಂದು ಈಗ ಡಾಟ್ ಮಾಡಿದ್ದಾರೆ, ಡಾಟ್ ಮಾಡಿ ಸಿಕ್ಕಿದೆ, ಅದು ಕಟ್ ಮಾಡಿದ್ದಾರೆ. ಅಲ್ಲೂ ಹೋಗಿ ನೋಡೋಣ. ಸರ್ಕಾರದಿಂದ ಏನು ನಿಯಮ ಇದೆ, ಫಸ್ಟ್ 5 ಲಕ್ಷ ಇತ್ತು.
ಸರ್, ನಮಗೆ ಹಣ ಬೇಡ ಸರ್, ಯಾವುದೇ ಕಾರಣಕ್ಕೂ. ನೋಡಿ ಸರ್, 9 ಸರ್, ನೋಡಿ ಸರ್, ಕೊಡಿ ಸರ್, ನಾವು ಮಾತಾಡ್ತೀನಿ, ಕೊಡಿ ಸರ್, ಕೊಡಿ ಸರ್, ನಾವು ಮಾತಾಡ್ತೀನಿ, ಕೊಡಿ ಸರ್.
ಏ ಇರಪ್ಪ,
ನೋಡಿ ಸರ್, 13 ಹೆಣ ಬಿದ್ದಿದೆ. 13 ಹೆಣಕ್ಕೂ 20 ಲಕ್ಷ ದುಡ್ಡು ಕೊಟ್ಕೊಂಡು ಜನಗಳನ್ನು ಮಂಗಲ ಮಾಡ್ತಿದ್ದಾರೆ.
ಅಲ್ಲಲ್ಲ ಅಲ್ಲಲ್ಲ, ಏನು ಬೇರೆ ಏನ್ ಮಾಡಕ್ಕಾಗಲ್ಲ.
ಆದ್ರೆ 13 ಹೆಣ ಬಿದ್ದಾಗ್ಲೂ ಪರಿಹಾರ ಏನಾಯ್ತು?
ಅದ್ ಹಿಡಿತಾ ಇದೀವಿ, ಆಮೇಲೆ ಪರಿಹಾರನು ಕೊಡ್ತಾ ಇದೀವಿ.
ನಮಗೆ ಪರಿಹಾರ ಏನಾಯ್ತು? ಏನ್ ಸಿಕ್ತು ಸರ್?
ಜೊತೆಗೆ ಕಾಡುಗಳಿಂದ ಹೊರಗಡೆ ಬರ್ದಲ್ಲ ರೀತಿ ರೈಲ್ವೆ ಬ್ಯಾರಿಕೇಡ್ ಕೆಲಸನು ಈಗಾಗಲೇ ಪ್ರಯತ್ನ
ದುಡ್ಡು ಬೇಡ ಸರ್. ಸರ್, 13 ಹೆಣ ಬೀಳೋ ತನಕನು ಎಲ್ಲಿ ಹೋಗಿದ್ರು? ನಮಗೆ 20 ಲಕ್ಷ ಆಶ್ವಾಸನೆ, ದುಡ್ಡು ಮತ್ತೊಂದು ಬೇಡ. ಇದಕ್ಕೆ ಶಾಶ್ವತ ಪರಿಹಾರ ಬೇಕು.
ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.